ನಾನು ಈಗಾಗಲೇ ಹೇಳೋದಾಗೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನದವರೆಗೂ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಸಂಸದರ ಕಚೇರಿ ಜಿಲ್ಲಾಧಿಕಾರಿಗಳ ಏನು ಕಟ್ಟಡದಲ್ಲಿದೆ, ಇಲ್ಲಿ ನಾನು ಪ್ರತಿ ವಾರ ಅಧಿವೇಶನ ಇಲ್ಲದೇ ಇದ್ದರೆ, ದೆಹಲಿಯಲ್ಲಿ ಅಧಿವೇಶನ ಇಲ್ಲದೇ ಇದ್ದರೆ ಇಲ್ಲಿ ಮಾಡ್ತೇನೆ. ಕಚೇರಿಗೆ ಹೋಗೋದ್ರಿಂದ ಎರಡಾಗುತ್ತೆ. ಒಂದು, ಸಾಮಾನ್ಯ ಜನರಿಗೆ ನೇರವಾಗಿ ಸಿಕ್ಕುವಂಥದ್ದು, ಸಾಮಾನ್ಯ ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಸ್ಥಳದಲ್ಲೇ ಅವರಿಗೆ ಪರಿಹಾರ ಕೊಡುವಂಥದ್ದು ಒಂದು ಕೆಲಸ ಆಗುತ್ತೆ. ಎರಡನೇದು ಭಾಳ ಮುಖ್ಯವಾಗಿರುವಂಥದ್ದು, ಇದರ ಜೊತೆಗೆ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದಲ್ಲಿ ಇದೇ ಕಟ್ಟಡದಲ್ಲಿ ಇರೋದ್ರಿಂದ ನಾನು ಆಯಾ ಇಲಾಖೆಗಳಲ್ಲಿ ಏನು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳು ಯಾವ ರೀತಿ ಪ್ರಗತಿಯಲ್ಲಿದೆ, ಎಲ್ಲಿ ನಿಧಾನ ಆಗ್ತಾಯಿದೆ, ಕುಂಠಿತ ಆಗ್ತಾಯಿದೆ, ಯಾವ ಹೊಸ ಯೋಜನೆಗಳನ್ನು ನಾನು ತರಬೇಕಾಗ್ತದೆ ಸಂಸತ್ ಸದಸ್ಯನಾಗಿ, ಇದೆಲ್ಲವೂ ಕೂಡ ನಾನು ಚರ್ಚೆ ಮಾಡಲಿಕ್ಕೆ ಇದು ಯೋಗ್ಯವಾಗಿರ್ತಕ್ಕಂಥ ಒಂದು ಸ್ಥಳ ಆಗಿರೋದ್ರಿಂದ ವಾರದಲ್ಲಿ ಒಂದ್ಸಲಿ ನಾನು ಬರುವಂಥದ್ದು ಆಗ್ತಾಯಿದೆ.